ಡ್ರೈವರ್ ಅಣ್ಣ,
ಅಣ್ಣ ಹೋಗಿ ಅಂಕಲ್ ಆದ್ರು.
ಈ ಪಾದ ಪುಣ್ಯ ಪಾದ. ಸ್ಲಿಪ್ಪರ್ ಹಾಕೊಂಬಾ ಅಂದ್ರೆ ಹೇಳಿದ್ ಮತ್ತೆ ಕೇಳ್ತ್ಯಾ? ತಗೊಳ್ಳಿ ಮೇಡಮ್. ಅಲ್ಲಿ ಅವಮಾನ ಬರ್ತಿದ್ಯ ಅವ್ರಿಗೆ.
ನೀನೇನ ಹಾಕಿದ್ರೆ ನೀವು ವ್ಲಾಗಿಗೆ ಕಾಮೆಂಟ್ ಮಾಡ್ತಾರೆ.
Hello guys, welcome back to Chaitra Achar YouTube channel. ತುಂಬ ದಿವಸದಿಂದ ಮಂತ್ರಾಲಯ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ವಿ, ಬಟ್ ಕಾರಣಾಂತರಗಳಿಂದ ಹೋಗೋಕ್ಕಾಗ್ತಾ ಇರಲಿಲ್ಲ. ತುಂಬ ದಿವಸ ಅಂತ ಹೇಳೋಕ್ಕಾಗಲ್ಲ, ತುಂಬ ವರ್ಷ ಅಂತಲೇ ಹೇಳ್ಬೋದು. ಒನ್ ಇಯರ್ ಆಗಿರ್ಬೋದು. ಒನ್ ಇಯರಿಂದ ಪ್ಲ್ಯಾನ್ ಮಾಡಿ ಮಾಡಿ ಕ್ಯಾನ್ಸಲ್ ಆಗ್ತಾ ಇತ್ತು. ಬಟ್ ಆದರೆ ಈಗ ಮಂತ್ರಾಲಯಕ್ಕೆ ಹೋಗೋ ಕಾಲ ಕೂಡ ಬಂದಿದೆ ಗೈಸ್. ನಮ್ಮ ಜೊತೆ ಮಂತ್ರಾಲಯಕ್ಕೆ ಯಾರ್ಯಾರು ಬರ್ತಿದ್ದಾರೆ ಅಂತ ನೋಡೋಣ ಬನ್ನಿ. ನನ್ನ ಸೆಕೆಂಡ್ ವ್ಲಾಗ್ಗೆ ಕೂಡ ನನ್ನ ಬೆಸ್ಟ್ ಫ್ರೆಂಡ್ ತೇಜು ಅವರು ಜಾಯ್ನ್ ಆಗಿದ್ದಾರೆ ಗೈಸ್. ನನ್ನ ಫ್ರೆಂಡ್ ತೇಜು ಕೂಡ ನನ್ನ ಜೊತೆ ಮಂತ್ರಾಲಯಕ್ಕೆ ಬರ್ತಿದ್ದಾಳೆ. ಹಾಗೆ ನೆಕ್ಸ್ಟ್ ನನ್ನ ತಮ್ಮ ಕೂಡ ಬರ್ತಿದ್ದಾನೆ. ಹಾಯ್ ಮಾಡು. ಓಕೆ, ಈಗ ಆಲ್ರೆಡಿ ಹೊಟ್ಟಿದ್ದೀವಿ. ಒಂದು ಎಷ್ಟೊತ್ತಾಯ್ತು ತೇಜು? ಟ್ವೆಂಟಿ ಮಿನಿಟ್ಸ್. ಓಕೆ, ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು. ಆ್ಯಕ್ಚುಲಿ ನಾನು ಮನೇಲೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದು ಕಾರೆಲ್ಲ ವಾಶ್ ಮಾಡಿ ಕಾರೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಓಡೋಕ್ಕೆಲ್ಲ ತುಂಬ ಲೇಟ್ ಆಯಿತು. ಸೊ ಅದಕ್ಕೇ ವ್ಲಾಗ್ ಅವಾಗ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಹೋಗ್ತಾ ಹೋಗ್ತಾ ಹೇಗಿರುತ್ತೆ ನೋಡೋಣ. ಗೈಸ್ ನೋಡಿ, ಆರು ಗಂಟೆಯಿಂದ ಕಾಫಿ ಕೇಳಿದ್ದಕ್ಕೆ ನಮ್ಮ ಡ್ರೈವರ್ ಅಣ್ಣ ಎಷ್ಟು ಇವಾಗ ಟೈಮು? ಎಂಟು ಕಾಲು. ಎಂಟು ಕಾಲು ಕರ್ಕೊಂಬಂದು ನಿಲ್ಸಿದ್ದಾರೆ ಗೈಸ್ ಕಾಫಿ ಶಾಪ್ ಹತ್ರ. ಇವಾಗ ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ. ಬನ್ನಿ ಕಾಫಿ ಕುಡಿಯೋಣ. ಇದು ಕಾಫಿ ಗೈಸ್, ಕಾಫಿ ಬಂತು, ಕಾಫಿ ತಗೊಳ್ಳಿ.
ಹಿಂದೆ ನಾನು ಬಂದೆ ಗಡಿ.
ಇದು ಯಾವ ಊರು? ಅನಂತಪುರನಾ? ಅನಂತಪುರದಲ್ಲಿ ಕಾಫಿ ಕುಡಿತಾ ಇದ್ದೀವಿ ಗೈಸ್. ನೋಡೋಣ ಹೇಗಿದೆ ಟೇಸ್ಟ್. ಏನು ಡಿಫ್ರೆನ್ಸ್ ಇಲ್ಲ ಗೈಸ್, ನಮ್ಮೂರಲ್ಲಿ ಹೆಂಗೆ ಮಾಡ್ತೀವೋ ಅದೇ ಥರ ಕಾಫಿ. ಸ್ವಲ್ಪ ತಗೋ.
ಅದೇನೋ ಗೊತ್ತಿಲ್ಲ ಗೈಸ್, ಕಾಫಿ ಕುಡಿದ್ರೆ ಒಂಥರ ಸಮಾಧಾನ. ಆಹಾ, ನಮ್ಮ ಡ್ರೈವರನ್ನ ಎಷ್ಟೊತ್ತು ಕಾಯಿಸಿದಕ್ಕೂ ಒಳ್ಳೆ ಕಾಫಿ ಕೊಡ್ಸಿದ್ದಾರೆ ಗೈಸ್. ತೇಜು ಅವರು ನೈಟ್ ಡಿನ್ನರ್ಗೆ ಪುಳಿಯೋಗರೆ ಮಾಡ್ಕೊಂಡ್ ಬಂದಿದ್ದಾರೆ. ಇದೇ ತೇಜು ಹಂಗೆ ಇದ್ರಲ್ಲಿ ಏನೋ ಸ್ವೀಟ್ ಇದೆ ತೇಜು, ಏನ್ ಶಾವಿಗೆ ಪಾಯಸ, my favourite ಶಾವಿಗೆ ಪಾಯಸ. ಡ್ರೈವರ್ ಅಣ್ಣ ಇದು ನಿಮ್ಗೆ. ನೀನೇ ಮಾಡಿದ ಪಾಯಸ?
ಹೌದು,
ಯಾರು ಮಾಡಿದ್ದು?
ನಮ್ಮಕ್ಕ.
ಪಾಯಸ ಚೆನ್ನಾಗಿದೆ, ಪುಳಿಯೋಗರೆಗಿಂತ ಪಾಯಸ ಚೆನ್ನಾಗಿದೆ. ನಿಜ ಬೇಕಾದ್ರೆ ಡ್ರೈವರ್ ಅಂಕಲ್ನ, ಸಾರಿ ಡ್ರೈವರ್ ಅಣ್ಣನ ಕೇಳು. ಡ್ರೈವರ್ ಅಣ್ಣ
ಅಣ್ಣ ಹೋಗಿ ಅಂಕಲ್ ಆದ್ರು.
Good morning guys. Night twelve thirty ಆಗಿತ್ತು ನಾವು ಮಂತ್ರಾಲಯ ರೀಚ್ ಆದಾಗ. ಸೊ ಟ್ವೆಲ್ ತರ್ಟಿಗೆ ಬಂದು ರೂಮ್ ಮಾಡಿಕೊಂಡು ರೆಸ್ಟ್ ಮಾಡಿದ್ವಿ. ಈಗ ಎಷ್ಟು ಟೈಮು? ಇವಾಗ ಐದು ಗಂಟೆ ಆಗಿದೆ ಟೈಮು. ಇವಾಗ ಫಸ್ಟು ನಾನು ತೇಜು ಫಸ್ಟ್ ಟೆಂಪಲ್ ಹತ್ರ ಹೋಗಿ ಕಾರ್ ಪೂಜೆ ಮಾಡಿಸ್ಬೇಕು. ಅದಕ್ಕೆ ಫಸ್ಟೆಲ್ಲ ಟಿಕೆಟ್ ಎಲ್ಲ ತೊಗೊಂಡು ಬಂದು ಆಮೇಲೆ ನನ್ನ ತಮ್ಮ ನೆಪ್ಸ್ಕೊಂಡು ಇನ್ನೊಂದು ಸಲ ದರ್ಶನ ಮಾಡೋಕೆ ಹೋಗ್ತೀವಿ. ಇವಾಗ ಫಸ್ಟ್ ತೇಜು ರೆಡಿ ಆಗ್ತಿದ್ದಾಳೆ. ಅವಳು ರೆಡಿ ಆದಮೇಲೆ ನಾನು ರೆಡಿಯಾಗಿ ನಾನು ತೇಜು ದೇವಸ್ಥಾನಕ್ಕೆ ಹೋಗ್ತೀವಿ. ಈಗ ನಾನು ತೇಜು ರೆಡಿಯಾಗಿದ್ದಾಯಿತು. ಇದು ನಮ್ಮ ಫಸ್ಟ್ ಔಟ್ಫಿಟ್ ಆಗಿರುತ್ತೆ ಗೈಸ್. ಇವಾಗ ಫಸ್ಟ್ ನಾನು ತೇಜು ಹೋಗಿ ಟೆಂಪಲ್ ಹತ್ರ ದರ್ಶನ ಮಾಡಿಕೊಂಡು ಹಾಗೆ ಕಾರ್ದು ಟಿಕೆಟ್ ಇಸ್ಕೊಂಡು ಬರ್ತೀವಿ. ತೇಜು ರೆಡಿನಾ? ಹೋಣ ಗೈಸ್. ಇದಾಗಿರುತ್ತೆ ನಮ್ಮ ಸೆಕೆಂಡ್ ಔಟ್ಫಿಟ್. ಆಲ್ರೆಡಿ ಒಂದ್ಸಲ ದರ್ಶನ ಆಯಿತು. ಇವಾಗ ನನ್ನ ತಮ್ಮ ಬರ್ತಿದ್ದಾನೆ, ಅವನು ಕರ್ಕೊಂಡು ಮತ್ತೆ ಇನ್ನೊಂದ್ಸಲ ದರ್ಶನ ಹೋಗ್ತಾ ಇದ್ವಿ. ಬೆಳಗ್ಗೆ ಆ್ಯಕ್ಚುಲಿ ಅಷ್ಟೇನು ರಶ್ ಇರಲಿಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ರಶ್ ಇತ್ತು. ಬಟ್ ತುಂಬ ಚೆನ್ನಾಗಾಯಿತು ದರ್ಶನ. ನಂದು ಸ್ವಲ್ಪ ಸೇವೆ ಇತ್ತು, ಅದೆಲ್ಲ ಮಾಡಿಕೊಂಡು ಮತ್ತೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ನಿಮಗೆ ರಾಯರ ದರ್ಶನ ಮಾಡಿಸ್ತೀನಿ. ಬನ್ನಿ.
పిఆర్ఓ ఆఫీసుకే ತಂದು ಕೊಡಬೇಕಾಗಿ ತಿಳಿಸಲಾಗಿದೆ. భక్తులొక్కరు సెల్ ఫోన్ ఒకటి పోగొట్టుకున్నారు.
వారు కూడా పూర్తి అనుగ్రహాన్ని.
ಕಾರ್ ಪೂಜೆ ಎಲ್ಲ ಮುಗಿಸಿದ ತಕ್ಷಣ ನೆಕ್ಸ್ಟು ಅಲ್ಲೇ ಹತ್ರದಲ್ಲಿರೋ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋದ್ವಿ ಗೈಸ್. ಇದು ಸುಡ್ತೈತ ಕಾಲು? ಹಾಂ, ಈ ಪಾದ ಪುಣ್ಯ ಪಾದ. ಸ್ಲಿಪ್ಪರ್ ಹಾಕೊಂಬಾ ಅಂದ್ರೆ ಹೇಳಿದ ಮತ್ತೆ ಕೇಳ್ತೀಯಾ? ಹಾಂ, ಕೇಳ್ತೀನಿ. ತಗೊಳ್ಳಿ ಮೇಡಮ್. ತೇಜು, ನೀರ್ ನೋಡ್ತಾ ಇದು ಹೆಂಗೈತೆ? ಸರ ಆಯ್ತಲ್ಲ, ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗೈತೆ ಗೈಸ್. ಇವಾಗ ನಾವು ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ ಗೈಸ್. ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ಇಲ್ಲಿ ಬ್ರಿಂಜಾಲ್ ಅಲ್ಲ ತೇಜು, ಬ್ರಿಂಜಾಲ್ ಬಜ್ಜಿ ಫೇಮಸ್ ಅಂತೆ, ಅದಕ್ಕೆ ಟ್ರೈ ಮಾಡೋಣ ಅಂತ. ಮತ್ತೆ ಇದು ಪಾಕೆಟ್ ವಾಟರ್ ಒಂದು ನಮಗೆ ಇಲ್ಲಿ ಸಿಕ್ಕಿದೆ, ಕೋಲ್ಡ್ ಪಾಕೆಟ್ ವಾಟರ್. ಇದು ಒಂಥರ ಡಿಫ್ರೆಂಟ್ ಆಗಿದೆ ಟೇಸ್ಟ್. ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದೆ ಬಿಚ್ಚಾಲೆ ಟೆಂಪಲ್ಗೆ ಗೈಸ್. ಆ ಟೆಂಪಲ್ ಹತ್ರ ಹೋಗಿ ನಾವು ಫಸ್ಟು ನೀರು ನೋಡಿದ್ವಿ. ನೀರು ನೋಡಿದ ತಕ್ಷಣ ಬೆಳಗ್ಗೆಯಿಂದ ಫುಲ್ಲು ಬಿಸಿಲಲ್ಲಿ ಸುತ್ತಿ ಸುತ್ತಿ ಟಯರ್ಡ್ ಆಗಿಬಿಟ್ಟಿತ್ತು. ನೀರು ನೋಡಿ ಫುಲ್ ಖುಷಿಯಾಗೋದ್ವಿ. ಫಸ್ಟು ಟೆಂಪಲ್ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೊಳೆ ಹತ್ರ ಹೋದ್ವಿ.
ನೀರ್ ಒಳಗಡೆ ಇಕ್ಕಮ್ಮ.
ಅದಾದಮೇಲೆ ನೀರಲ್ಲೆಲ್ಲ ಆಟ ಆಡಾದ್ಮೇಲೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ಬಿಸಿಲು ಬೇರೆ ತುಂಬ ಇತ್ತು. ಸೊ ಅಲ್ಲೇ ಒಂದು ಕಲ್ಲಂಗಡಿ ಹಣ್ಣು ಶಾಪ್ ಇತ್ತು, ಹೋಗ್ಬಿಟ್ಟು ಕಲ್ಲಂಗಡಿ ಹಣ್ಣು ತಿಂದ್ವಿ. ಅದಾದಮೇಲೆ ಊರಿಗೆ ಹೋಗೋಕೆ ಟೈಮ್ ಆಗೋಗಿತ್ತು, ಆಲ್ರೆಡಿ ನಾಲ್ಕು ಗಂಟೆ ಆಗೋಗಿತ್ತು. ಸೊ ನಾಳೆ ಡ್ಯೂಟಿಗೆ ಹೋಗಬೇಕು ಮತ್ತೆ. ಸೊ ಅದಕ್ಕೆ ಬೇಗ ತಿಂದ್ಕೊಂಡು ನಾಲ್ಕು ಗಂಟೆ ಹ್ಞೂ ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ. ಸೊ ನಾಲ್ಕು ಗಂಟೆ ಅಲ್ಲಿಂದ ಹೊರಟ್ವಿ.
ತೇಜು, ಇದು ಒಂಥರ ಚೆನ್ನಾಗಿದೆ ನಿನ್ ಗೆಟಪ್ಪು. ಅವಾಗವಾಗ ಈ ಥರ ಚೇಂಜ್ ಮಾಡ್ತಾ ಇರು ಗೆಟಪ್ನ.
ಬಿಸ್ಲು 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 ಬಿಸ್ಲು
ಒಂದೇ ಫೇಸ್ ನೋಡಿ ನೋಡಿ ನಮಗೂ ಸಾಕಾಗ್ಬಿಟ್ಟೈತೆ.
ನೋಡು ಬಿಸ್ಲು. ನಿಮ್ಮ ಡ್ರೈವರ್ ಅಣ್ಣ ಮಾಡ್ಕೊಟ್ಟಿರೋದು,
ಸುಮ್ಮನೆ ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗ್ಬಿಡ್ತಾ ಇದ್ವಿ ಈ ಥರ ದಿನ.
ಡ್ರೈವರ್ ಅಣ್ಣ ಮಾಡ್ಕೊಟ್ಟಿರೋದು.
ಹೊಡೀರಿ ಚಪ್ಪಾಳೆ ಡ್ರೈವರ್ ಅಣ್ಣಂಗೆ. ನೀರಾನ ಅದು? ನೀರು ನೀರು ನೀರ ಅಲ್ಲ, ನೀರು ನೀರು.
ಸಾರಾಯಿ ಸಾರಾಯಿ
ತೇಜು, ಎಲ್ಲಿದ್ದೀವಿ ಇವಾಗ?
ನೋಡಿಲ್ಲ ಐತೆ ಏನೋ.
ಏನದು?
Drinking water
oxy oxy
feast.
Oxy feast. Teju, ಎಷ್ಟು ಡಯಟ್ ಮಾಡಿದೀವಿ ಗೊತ್ತಾ ನಾವು? ಇಲ್ಲೋಡು, ಬೋಟಿನೇ ಸ ಬೋಟಿನೇ ದೊಡ್ಡ ಆಗೈತಾ ಇಲ್ಲ ಬೆಳ್ಳೆ ಚಿಕ್ಕ ಆಗೈತಾ?
ಇಲ್ಲೆಲ್ಲ
ಬೆಳ್ಳು ಚಿಕ್ಕ ಆಗೈತೆ.
Diet food.
Just ಇವಾಗ ತಾನೇ ಮನೆ ರೀಚ್ ಆದ್ವಿ ಗೈಸ್. ಇವಾಗ ಟೈಮು ರಾತ್ರಿ ಹನ್ನೆರಡುವರೆ, ಸಾರಿ ಬೆಳಗ್ಗೆ ಹನ್ನೆರಡುವರೆ ಆಗೋಗ್ಬಿಟ್ಟಿದೆ ಆಗಲೇ. ಸೊ ಇವಾಗ ಮಲ್ಕೊಂಡು, ಇವಾಗ ನಾನು ಊರಲ್ಲಿದ್ದೀನಿ. ಇವಾಗ ಮಲ್ಕೊಂಡು ಬೆಳಗ್ಗೆ ಇಲ್ಲಿಂದ ಬೆಂಗಳೂರಿಗೆ ಹೊರಟು ಬೆಂಗಳೂರಿಂದ ನಾನು ಡ್ಯೂಟಿಗೆ ಹೋಗಬೇಕು. ಫೈನಲಿ ನಾನು ಮಂತ್ರಾಲಯ ಹೋಗಿ ನೆಮ್ಮದಿಯಿಂದ ಎರಡೆರಡು ಸಲ ರಾಯರ ದರ್ಶನ ಮಾಡ್ಕೊಂಬಂದೆ. ತುಂಬ ಚೆನ್ನಾಗಿ ರಾಯರ ದರ್ಶನ ಆಯಿತು. ಬೆಳಗ್ಗಿನ ಜಾವ ಆರು ಗಂಟೆಗೆ ಹೋಗಿದ್ರಿಂದ ರಶ್ ಇರಲಿಲ್ಲ ಜಾಸ್ತಿ. ನಾಳೆ ರಾಯರ ಜನ್ಮದಿನ ಇದೆ, ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಏನು ರಶ್ ಇರಲಿಲ್ಲ. ಎರಡು ಸಲ ಹೋದ್ವಿ, ಎರಡು ಸಲನೂ ರಶ್ ಇರಲಿಲ್ಲ. ಆ್ಯಂಡ್ ಕಾರ್ ಪೂಜೆ ಕೂಡ ತುಂಬ ಚೆನ್ನಾಗಿ ಕಾರ್ ಪೂಜೆ ಎಲ್ಲ ಮಾಡಿಕೊಟ್ರು. ಮತ್ತು ಅಲ್ಲಿಂದ ನೆಕ್ಸ್ಟ್ ಬಿಚ್ಚಾಲೆ ದೇವಸ್ಥಾನಕ್ಕೆ ಹೋದ್ವಿ. ಅದಾದಮೇಲೆ ಪಂಚಮುಖಿ ಆಂಜನೇಯ ದೇವಸ್ಥಾನ ಎಲ್ಲ ಕಡೆ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ತುಂಬ ಸಿಕ್ಕಾಪಟ್ಟೆ ಬಿಸಿಲು, ಅದರಿಂದನೇ ಅರ್ಧ ಟಯರ್ಡ್ ಆಗೋಯಿತು. ಓಕೆ, ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.